ಕಾಂಗ್ರೆಸ್ನಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದೆ, ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇದ್ರು ಹೈಕಮಾಂಡ್ ಏನ್ ಮಾಡ್ತಿದೆ ಅನ್ನೋ ಪ್ರಶ್ನೆ ನಮ್ಮ ಮುಂದೆ ದೊಡ್ಡದಾಗಿ ನಿಂತಿದೆ. ಇದಕ್ಕೆ ಕಾರಣ ಆಗಿರೋದೇನಂದ್ರೆ, ಸುಮಾರು ಒಂದ್ ಹತ್ತು ದಿನದಿಂದ ಖರ್ಗೆ ಅವರು ಕರ್ನಾಟಕಕ್ಕೆ ಬಂದು ಸಿಎಂ ಮತ್ತು ಡಿಸಿಎಂ ಜೊತೆ ಮಾತಾಡಿನೇ ನಾಲ್ಕೈದು ದಿನ ಕಳೆದು ಹೋಯ್ತು. ಇಲ್ಲಿ ತನಕ ಏನೂ ಬೆಳವಣಿಗೆ ಆಗಿಲ್ಲ. ಇಲ್ಲಿ ಆಗ್ತಿರೋ ಸಮಸ್ಯೆ, ಆಗ್ತಿರೋ ಗೊಂದಲ ಮತ್ತು ಅದು ಆಡಳಿತ ಮತ್ತು ನಾಯಕರ ಕಾರ್ಯಕರ್ತರ ಮೇಲೆ ಬೀರ್ತಿರುವ ಪರಿಣಾಮದ ಬಗ್ಗೆ ಎಲ್ಲ ವರದಿಗಳಿದ್ರು ಯಾಕೆ ತಡ ಮಾಡ್ತಾ ಇದೆ ಈ ಗೊಂದಲಕ್ಕೆ ತೆರೆ ಎಳೆಯುವುದಕ್ಕೆ ಅನ್ನೋ ಪ್ರಶ್ನೆ ಎಲ್ಲರ ಮುಂದೆ ಇದೆ. ಶೀಘ್ರದಲ್ಲೇ ಡಿಸಿ ಮತ್ತು ಮುಖ್ಯಮಂತ್ರಿಗಳು ಇಬ್ಬರು ಕೂಡ ಡಿಸಿಎಂ ಹಾಗೂ ಸಿಎಂ ಇಬ್ಬರನ್ನು ದೆಹಲಿಗೆ ಕರೆಸಿಕೊಂಡು ಮಾತುಕತೆಯನ್ನ ನಡೆಸ್ತಾರೆ ಅನ್ನೋ ಮಾಹಿತಿ ಕೂಡ ಇದೆ. ವಿದೇಶಕ್ಕೆ ತೆರಳಿದ್ದಂತ ಸೋನಿಯಾ ಗಾಂಧಿ ಅವರು ಇವತ್ತು ವಾಪಸ್ ಆಗಿದ್ದಾರೆ ದೆಹಲಿಗೆ ಅನ್ನೋ ಮಾಹಿತಿ ಇದೆ. ಏನ್ ಅನ್ಸುತ್ತೆ ನಿಮ್ಗೆ ಶ್ರೀಪಾದ್ ಭಟ್ ಅವರೇ, ಇಷ್ಟರ ಒಳಗೇನೆ ಅಂದ್ರೆ ಒಂದು ಸಣ್ಣ ಈಗ ಮೊದಲೇ ಕಾಂಗ್ರೆಸ್ ಬಡವಾಗಿದೆ, ಇಡೀ ರಾಷ್ಟ್ರದಲ್ಲಿ ಇರುವ ಬಲಿಷ್ಠ ರಾಜ್ಯ ಅಂತ ಅಂದ್ರೆ ಕರ್ನಾಟಕ. ಇಲ್ಲಿ ಸಮಸ್ಯೆ ಆಯ್ತು ಅಂದ್ರೆ ಅದಕ್ಕೆ ಆದಷ್ಟು ಬೇಗ ತೆರೆ ಎಳಿಬೇಕಾಗಿತ್ತು. ಎಲ್ಲವೂ ಗೊತ್ತಿದ್ದು ನಿಧಾನಗತಿಯ ಪ್ರಕ್ರಿಯೆಯನ್ನ ಯಾಕೆ ಅನುಸರಿಸ್ತಾ ಇದೆ ಮತ್ತು ಇದು ಪಕ್ಷದ ಮೇಲೆ ಸರ್ಕಾರದ ಮೇಲೆ ಬೀರಬಹುದಾದ ಪರಿಣಾಮ ಏನ್ ಅನ್ಸುತ್ತೆ?
ಇದು ಒಂದು ಯಾವುದೇ ಸರ್ಕಾರ ಬಹುಮತ ಇದ್ರೂ ಸಹ ಅಲ್ಲಿ ಭಿನ್ನಮತೀಯತೆ ಇದ್ದೇ ಇರುತ್ತೆ. ನೀವು ಎಪ್ಪತ್ತರ ದಶಕದಿಂದನೂ ನೋಡಿ, ದೇವರಾಜ ಅರಸು ಒಬ್ಬ ಪ್ರಬಲ ಹಿಂದುಳಿದ ವರ್ಗಗಳ ಮುಖ್ಯಮಂತ್ರಿ ಅಂತ ಹೇಳ್ಬಿಟ್ಟು ಏನೋ ಒಂದು ಸೋಷಿಯಲ್ ಜಸ್ಟಿಸ್ ನ ಮಾಡಕ್ ಹೊರಟಾಗ ಅವ್ರ ವಿರುದ್ಧ ಕೆ ಎಚ್ ಪಾಟೀಲ್ ಅಂತ ಆ ಕಾಲದ ಲಿಂಗಾಯತರ ದೊಡ್ಡ ಮುಖಂಡರು ಕೂಡ ದೇವರಾಜ ಅರಸು ವಿರುದ್ಧ ಭಿನ್ನಮತಿಯಲ್ಲಾಗಿದ್ದನ್ನು ನೋಡ್ತಾ ಇದ್ದೀವಿ ನಾವು. ಅಂದ್ರೆ ಒಂದು ಭಿನ್ನಮತಿ ಅಂತ ಅನ್ನುವಂಥದ್ದು ಸಹಜ, ಒಂದು ಪಕ್ಷದ ಒಳಗಡೆ ಇದ್ದೇ ಇರುತ್ತೆ, ಅದು ಬೇಕು ಸಹ. ಇಲ್ಲದೆ ಹೋದ್ರೆ ಪ್ರಶ್ನಾತೀತರಾಗ್ಬಿಡ್ತಾರೆ ನಾಯಕರ ತೀರುತ್ತೆ. ಆಗ ಬಲಿಷ್ಠ ಆಗಿತ್ತದು ಎಪ್ಪತ್ತರ ದಶಕದಲ್ಲಿ, ಎಂಬತ್ತರ ದಶಕದಲ್ಲಿ, ತೊಂಬತ್ತರ ದಶಕದವರೆಗೂ ಹೈಕಮಾಂಡ್ ಅನ್ನು ಬಲಿಷ್ಠ ಆಗಿರುವಂತ ಹೈಕಮಾಂಡ್ ಆಗಿತ್ತು. ಹೀಗಾಗಿ ಅವರು ಹೈಕಮಾಂಡೇ ಭಿನ್ನಮತಿಯನ್ನು ಹುಟ್ಟಾಕ್ತಾರೆ ಅನ್ನುವಂಥದ್ದು ಪತಿ ಕೇಳಿದೀವಿ. ಅಂದ್ರೆ ಅವ್ರು ಒಬ್ಬರು ಭಿನ್ನಮತಿಯಲ್ಲಿ ಬೇಕಾಗಿತ್ತು. ಎಲ್ಲದೆ ಹೋಗ್ಬಿಟ್ರೆ ಒಬ್ಬ ಪ್ರಾದೇಶಿಕ ನಾಯಕ ಬೆಳ್ಕೊಂಡ್ಬಿಟ್ರೆ ಅವ್ರನ್ನ ಅವ್ರಿಗೆ ಹ್ಯಾಂಡಲ್ ಮಾಡಕ್ಕಾಗಲ್ಲ, ತಮ್ಮನ್ನ ಮೀರಿ ಬೆಳೆದ್ಬಿಡ್ತಾನೆ, ತಮ್ಮನ್ನೇ ಪ್ರಶ್ನೆ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಹೈಕಮಾಂಡ್ ಭಿನ್ನಮತಿಯನ್ನು ಹುಟ್ಟಾಕ್ತಿದ್ದಂತ ಕಾಲ ಇತ್ತು. ಯಾವಾಗ ಹೈಕಮಾಂಡ್ ಒಂದು ಗಟ್ಟಿಯಾಗಿದ್ದಾಗ, ಸ್ಟ್ರಾಂಗ್ ಆಗಿದ್ದಾಗ. ಈಗ ಕಾಂಗ್ರೆಸ್ ಹೈಕಮಾಂಡು ಎಪ್ಪತ್ತರ ದಶಕದ್ದು ಅಲ್ಲ, ಎಂಬತ್ತರ ದಶಕದ್ದು ಅಲ್ಲ, ತೊಂಬತ್ತರ ದಶಕದ್ದು ಅಲ್ಲ, ಅದು ಇಪ್ಪತ್ತೊಂದನೇ ಶತಮಾನದ ಹೈಕಮಾಂಡ್ ಆಗಿ ಉಳ್ಕೊಂಡಿಲ್ಲ. ಅದು ಸಂಪೂರ್ಣವಾಗಿ ದುರ್ಬಲಗೊಂಡಂತ ಹೈಕಮಾಂಡ್ ಆಗಿದೆ ಅದು. ಯಾಕಂದ್ರೆ ರಾಜ್ಯಗಳಲ್ಲಿ ಸೋಲ್ತಾ ಇದೆ. ಹೀಗಾಗಿ ಅವರಿಗೆ ಪ್ರಾದೇಶಿಕ ನಾಯಕರನ್ನ ಒಂದು ಮಟ್ಟದಲ್ಲಿ ಹಿಡಿತದಲ್ಲಿ ಇಟ್ಕೊಳ್ಬೇಕನ್ನುವಂತ ಆಸೆ ಇರುತ್ತೆ. ಆದ್ರೆ ಅವ್ರಿಗೆ ಈ ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡೋದಾದ್ರೆ ಅವ್ರಿಗೆ ಅದನ್ನ ಮಾಡಕ್ ಸಾಧ್ಯ ಆಗ್ತಿಲ್ಲ, ಯಾಕಂದ್ರೆ ಅದು ದುರ್ಬಲಗೊಂಡಿದೆ. ಇಂತಹ ಸಂದರ್ಭದಲ್ಲಿಯೂ ಯಾತಕ್ಕೋಸ್ಕರ ಇವರು ಇಷ್ಟೊಂದು ತಡ ಮಾಡ್ತಿದ್ದಾರೆ ನಿರ್ಣಯ ತಗೊಳ್ಳೋದಕ್ಕೆ ಅನ್ನುವಂಥದ್ದು ಎಲ್ಲರೂ ಕೇಳ್ತಿರುವಂತ ಪ್ರಶ್ನೆ ಮತ್ತು ಕಾರ್ಯಕರ್ತರು ಕೇಳ್ತಿರುವಂತದ್ದು. ಏತಕ್ಕೋಸ್ಕರ ಹೈಕಮಾಂಡು ನೂರಾ ನಲವತ್ತು ಶಾಸಕರ ಬಹುಮತ ಇದ್ರು ಸಹ ಒಂದು ಮೈತ್ರಿ ಸರ್ಕಾರ ತರ ಕಾಣಿಸ್ತಾ ಇದೆ ಅಲ್ಲ, ಯಾಕೆ ಇದು ಒಂಥರ ಮೈತ್ರಿ ಸರ್ಕಾರದ ಅಲ್ಪ ಬಹುಮತದ ಸರ್ಕಾರ ತರ ಕಾಣಿಸ್ತಾ ಇದೆ ಅಲ್ಲ ಅನ್ನುವಂಥದ್ದು ಎಲ್ಲಾ ಕಾರ್ಯಕರ್ತರು ಕೇಳ್ತಾ ಇರೋದು. ಯಾಕಂದ್ರೆ ಪಾಪ ಚುನಾವಣೆಯಲ್ಲಿ ಕಾರ್ಯಕರ್ತರು ಕೆಲಸ ಮಾಡ್ತಾರೆ, ಅವರಿಗೆ ಯಾವುದೇ ರೀತಿಯ ಪದವಿಗಳು ಸಿಗಲ್ಲ, ಏನು ಸಿಗಲ್ಲ. ಆದ್ರೆ ಇವರು ಒಂದು ಬಲಿಷ್ಠ ಜಾತಿಯಲ್ಲಿರುವಂತವ್ರು ಅಥವಾ ಅಧಿಕಾರದ ರುಚಿ ಉಂಡವರು ತಮ್ಮ ತಮ್ಮ ಕುಟುಂಬಗಳಿಗೆ ಮತ್ತೆ ಮತ್ತೆ ತಮ್ಮ ಸ್ಥಾನ ಭದ್ರಕ್ಕೋಸ್ಕರ ಇಷ್ಟೊಂದು ಹೋರಾಡ್ತಿರೋದು ಕೂಡ ದೊಡ್ಡ ಮಟ್ಟದ ಪ್ರಶ್ನೆಯಾಗಿ ಕೇಳುತ್ತೆ. ಬರೇ ಹೈಕಮಾಂಡ್ ದುರ್ಬಲ ಆಗಿರೋದು ಮಾತ್ರ ಅಲ್ಲ, ಏತಕ್ ಅಂದ್ರೆ ನಾನು ಹೇಳ್ತಿರೋದು ಸ್ಟ್ರಾಂಗ್ ಆಗಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಬಹುದು.
ಸರಿ.
ಬೇಕಂತಾನೆ ಕಚ್ಚಾಟಕ್ಕೆ ಬಿಟ್ಟು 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 ಎಲ್ಲರೂ ತಮ್ಮ ಹತ್ರ ಬರೋ ತರ ಮಾಡ್ಕೊಂಡು ಅವಾಗ ತಾನು ಒಂದು ನಿರ್ಧಾರ ತಗೊಳ್ಳುವಂತ ಒಂದು ಸ್ಥಿತಿ ಅದು ಒಂದು ಸ್ಟ್ರಾಂಗ್ ಆಗಿದ್ದಾಗ ಒಪ್ಕೊಂತೀನಿ. ಈಗ ಅದು ದುರ್ಬಲಗೊಂಡಂತ ಸಂದರ್ಭದಲ್ಲಿ ಯಾಕೆ ಈ ರೀತಿ ಮಾಡ್ತಾ ಇದೆ ಅನ್ನುವಂತ ಪ್ರಶ್ನೆ ಇದೆ. ಮತ್ತು ಈಗ ನೀವು ಸೋನಿಯಾ ಗಾಂಧಿ ಅವರು ಅಧ್ಯಕ್ಷರಾದ ಕಾಲದಿಂದಲೂ ಅಷ್ಟೇ ಅವರು ಬೇಗ ನಿರ್ಣಯ ತಗೊಂತಾರೆ. ನೀವು ಆಗ್ಲೂ ಒಂದು ಭಿನ್ನಮತೀಯತೆಯನ್ನ ನೋಡಿ, ಸೋನಿಯಾ ಗಾಂಧಿ ಅಧ್ಯಕ್ಷ ಕಾಲದಲ್ಲಿ ಇದ್ದಂತ ಭಿನ್ನಮತೀಯ ಸಂದರ್ಭದಲ್ಲಿಯೂ ಅವರೊಂದು ನಿರ್ಧಾರ ತಗೊಳ್ಳೋದಕ್ಕೆ ಒಂದು ಎರಡ್ ಮೂರ್ ತಿಂಗಳು ಮಾಡ್ತಿದ್ದಂತದನ್ನು ಕೂಡ ನಾವು ನೋಡ್ತಾ ಇದೀವಿ. ಒಂದು ಕಾದು ನೋಡುವ ತಂತ್ರ ಅಂತ ಹೇಳ್ತಾ ಇದ್ರು, ಈಗ ಕಾದು ನೋಡುವ ತಂತ್ರವೂ ಇಲ್ಲ ಅಂತ ಅನ್ಸುತ್ತೆ. ಹೈಕಮಾಂಡ್ಗೆ ಸಿದ್ದರಾಮಯ್ಯ ಅಂತ ಒಬ್ಬ ಹಿಂದುಳಿದ ವರ್ಗದ ನಾಯಕರನ್ನ ಕೈ ಬಿಡ್ಲಿಕ್ಕೆ ಆಸಕ್ತಿ ಇಲ್ಲ. ಮತ್ತು ಡಿ ಕೆ ಶಿವಕುಮಾರ್ ಬಗ್ಗೆ ಕೂಡ ಅವರಿಗೆ ಒಂದು ಏನಪ್ಪಾ ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಗೆಲ್ಲಿಸಿದ್ದಾರೆ ಅನ್ನುವಂಥದ್ದು ಏನು ಇದೆಯಲ್ಲ ಆ ತರದ ಒಂದು ಅದು ಕೂಡ ಅವ್ರಿಗೆ ಆಸಕ್ತಿ ಇರುವ, ಅಕ್ಕಿ ಮೇಲೆ ಪ್ರೀತಿ ನೆಂಟರ ಮೇಲೆ ಪ್ರೀತಿ ಇರುವಂತಿದೆ. ಮತ್ತು ಅದೇನು ವಾಗ್ದಾನ ಅದೆಲ್ಲ ಬಗ್ಗೆ ನಮ್ಗಂತೂ ಮಾತಾಡಕ್ ಸಾಧ್ಯ ಇಲ್ಲ. ಅದು ಏನಾಗಿದೆಯೋ ಅದು ಮುಖ್ಯನೂ ಅಲ್ಲ ನಮ್ಗೆ. ನಾವು as a citizen of Karnataka ನಮ್ಗೆ ಅದು ಮುಖ್ಯನೇ ಅಲ್ಲ. ಅದು ನೀವು ವಾಗ್ದಾನ ಕೊಟ್ಟಿದ್ರು ಇದು ಮಾಡಿದ್ರು ಅನ್ನೋದು ಮುಖ್ಯನೇ ಅಲ್ಲ. ಬಟ್ ಈ ಡಿ ಕೆ ಶಿವಕುಮಾರ್ ಏನ್ ಕ್ಲೇಮ್ ಮಾಡ್ತಿದ್ರೆ ಅನ್ನುವಂಥ ಪತ್ರಿಕೆಗಳು ಬರ್ತಾ ಇದ್ವಲ್ಲ, ನಾ ಪಕ್ಷ ಸಂಘಟಿಸಿದೀನಿ, ಪಕ್ಷವನ್ನ ಗೆಲ್ಸಕ್ ತಾನೇ ಇದೀನಿ ಅಂದ್ರೆ ಅದನ್ನ ಪ್ರಶ್ನೆ ಮಾಡೋಕ್ಕಾಗತ್ತೆ. ಕಾಂಗ್ರೆಸ್ ಇವತ್ತಿಗೂ ಅತ್ಯಂತ ದುರ್ಬಲವಾದಂತ ಸಂಘಟನೆ ಆದಂತ ಪಕ್ಷ ಅಂತ ನಾವ್ ಹೇಳ್ಬೇಕಾಗತ್ತೆ. ನೀವು ಈ ಮೂವತ್ತೊಂದು ಜಿಲ್ಲೆಗಳಿಗೆ ಹೋಗಿ ಅಲ್ಲಿರುವಂತ ಇನ್ನೂರ ಇಪ್ಪತ್ತಾರು ತಾಲೂಕಿಗೆ ಹೋಗಿ ಕಾಂಗ್ರೆಸ್ ಎಲ್ಲಾ ಕಡೆಗೂ ದುರ್ಬಲವಾಗಿದೆ, ಪಕ್ಷವಾಗಿ, ಸಂಘಟನಾತ್ಮಕವಾಗಿ.
ಸರಿ ಶ್ರೀಪಾದ್ ಭಟ್ ಅವರೇ, ಆದ್ರೆ ಕರ್ನಾಟಕದ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರೂ ಕೂಡ ಹೋರಾಟ ನಡೆಸಿರೋ ಕಾರಣಕ್ಕಾಗಿನೇ ಅವರ ಅಧಿಕಾರಕ್ಕೆ ಬಂದ್ರು. ಅಫ್ಕೋರ್ಸ್ ಇತ್ತು ಬಿಜೆಪಿಯ ಭ್ರಷ್ಟಾಚಾರ ಅವ್ರಿಗೆ ಒಳ್ಳೆ ವಿಚಾರವಾಗಿ ಆಡಳಿತ ವಿರೋಧಿ ಅಲೆ ಇತ್ತು. ಆದ್ರೆ ಆಡಳಿತ ವಿರೋಧಿ ಅಲೆಯನ್ನ ಎನ್ಕ್ಯಾಶ್ ಮಾಡ್ಕೊಂಡು ಅಧಿಕಾರಕ್ಕೆ ಬರೋದಕ್ಕೆ ಇಬ್ಬರು ಕಾರಣಕರ್ತರಾದ್ರು, ಅದರಲ್ಲಿ ಅನುಮಾನ ಇಲ್ಲ. ಈಗ ನೀವೇ ಹೇಳಿದಂಗೆ ಹೈಕಮಾಂಡ್ ಒಂದು ಅಡಕತ್ತರಿಯಲ್ಲಿ ಸಿಕ್ಕಿದ್ಯಾ ಮೊದಲ ಪ್ರಶ್ನೆ. ಯಾಕೆ ಅಂತಂದ್ರೆ ಹೌದು, ಎಲ್ಲ ಸಂದರ್ಭಗಳಲ್ಲಿ ಡಿ ಕೆ ಶಿವಕುಮಾರ್, ಅದು ನಿಮಗೆ ಗುಜರಾತ್ನ ರಾಜ್ಯಸಭೆ ಚುನಾವಣೆ ಸಂದರ್ಭ ಇರ್ಬೋದು ಅಥವಾ ಬೇರೆ ಸಂದರ್ಭದಲ್ಲಿ, ಎಲ್ಲ ಸಂದರ್ಭದಲ್ಲಿ ಪಕ್ಷಕ್ಕೆ ಬದ್ಧರಾಗಿ ನಿಂತಿದ್ದಾರೆ, ಪಕ್ಷದ ಮಾತನ್ನ ಕೇಳಿದ್ದಾರೆ. ಹಾಗಾಗಿ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ. ಇತ್ತ ಸಿದ್ದರಾಮಯ್ಯನವರ ತೆಗೆದ್ರೆ ಅಥವಾ ಅವರನ್ನ ಏನಾದ್ರೂ ವಿನಾಕಾರಣ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಆಗಬಹುದಾದ ಮುಂದಿನ ಪರಿಣಾಮ ಇದವನ್ನ ಗಮನಿಸಿ ಅದು ಅಡಕತ್ತರಿಯಲ್ಲಿ ಸಿಲುಕಿದೆಯಾ ಮೊದಲನೇದಾಗಿ. ಎರಡನೇದಾಗಿ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ಅಂದ್ರೆ ರಾಜಕೀಯವಾಗಿ ನಮಗೆಲ್ರಿಗೂ ಗೊತ್ತಿರೋ ಹಾಗೆ, ನಮಗೆ ಇಂಟರ್ನಲಿ ಗೊತ್ತಿರೋ ಹಾಗೆ ಒಂದು ಮಾತುಕತೆ, ಒಂದು ಒಪ್ಪಂದ ಅಂತೂ ಅವ್ರ ನಡುವೆ ಆಗಿದೆ. ಅದಿಲ್ಲದೆ ಡಿ ಕೆ ಶಿವಕುಮಾರ್ ಅವ್ರು ಮಾತನಾಡ್ತಿಲ್ಲ. ಹಾಗಾಗಿನೇ ಸಿದ್ದರಾಮಯ್ಯನವರು ಬಹಳ ಹೆಚ್ಚು ಆಕ್ರೋಶ ಭರಿತರಾಗಿ ಮಾತಾಡ್ತಿಲ್ಲ. ಅವ್ರು ಒಂದ್ ಬಾರಿ ಮಾತ್ರ ದೆಹಲಿಯಲ್ಲಿ ಮಾತಾಡಿದ್ ಬಿಟ್ರೆ ಒಂದು ಅಟಾಕಿಂಗ್ ಮೋಡಲ್ ಅವ್ರು ಮಾತಾಡ್ತಿಲ್ಲ. ಹೀಗಿರೋ ಸಂದರ್ಭದಲ್ಲಿ ಅವ್ರ ಅಧಿಕಾರವನ್ನ ಬಿಟ್ಕೊಟ್ಟಿಲ್ಲ ಅಂತಂದ್ರೆ ಯಾವಾಗ ಯಡಿಯೂರಪ್ಪನವರು ಮಾತಿಗೆ ತಪ್ಪಿದಂತ ಒಂದು ಆಪಾದನೆಯನ್ನ ಹೊತ್ಕೊಂಡಿದ್ರು, ಆ ಆಪಾದನೆಯನ್ನ ಅಂದ್ರೆ ಮಾತಿಗೆ ತಪ್ಪಿದ ಆಪಾದನೆಯನ್ನ ಸಿದ್ದರಾಮಯ್ಯನವರು ಈ ಸಂಧ್ಯಾಕಾಲದಲ್ಲಿ ಹೊತ್ಕೊಂಡ್ ಹಾಗೆ ಆಗೋದಿಲ್ವಾ?
ಕಾಂಗ್ರೆಸ್ ದಲ್ಲಿರುವಂತಹ ಕೆಲವು ಅಧಿಕೃತ ಮೂಲಗಳು ಅಂದ್ರೆ ಸ್ವಲ್ಪ ಹೈಕಮಾಂಡ್ ಹತ್ತಿರ ಇರುವಂತವ್ರು ಹೇಳುವಂತ ಮಾತನ್ನ ನನ್ನ ಹತ್ರ ಮಾತಾಡಿದ್ದು ನಿಮ್ ಮುಂದೆ ಹೇಳ್ತಾ ಇದ್ದೀನಿ. ಅದೆಲ್ಲ ಕಡೆ ಕೆಲವು ಕಡೆ ಬಂದಿರುವಂತಹದ್ದು. ಆ ತರದ್ ಯಾವುದೇ ಒಂದು ವಾಗ್ದಾನ ಆಗಿಲ್ಲ ಅಧಿಕೃತವಾಗಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಏನು ಡಿ ಕೆ ಶಿವಕುಮಾರ್ ಹೇಳಿರ್ಬೋದು, ನಾನು ಕೂಡ ಮುಖ್ಯಮಂತ್ರಿ ಅಂತ ಹೇಳಿದಾಗ ಆಯ್ತು ನೋಡೋಣ, ನೀವು ವಾಗ್ದಾನ ಮಾಡದೇ ಇರ್ತೀವ, ಒಂದ್ ಕನಿಷ್ಠ ಒಂದ್ ಮೂ ಅರ್ಧ ಅರ್ಧ ಹಾದಿ ಕ್ರಮಿಸೋಣ ಅಂತ ಹೇಳಿರುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಎರಡು ವರ್ಷ ಆಗ್ಲಿ ಮೊದ್ಲು ಅಂತ ಹೇಳಿರುವಂತ ಚಾನ್ಸಸ್, ಅದು ವಾಗ್ದಾನ ಅಂತ ತಿಳ್ಕೊಳ್ಳೋಂತ ಅಗತ್ಯ ಇಲ್ಲ ಅಂತ ಅಲ್ಲಿರುವಂತ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಇಲ್ಲಿ ಮುಖ್ಯಮಂತ್ರಿ ಪ್ರಶ್ನೆನ ಅಲ್ಲಿ ಇರುವಂತದ್ದು ಅಲ್ವೇ ಅಲ್ಲ, ಮಂತ್ರಿಮಂಡಲ ರೀಶಫಲ್ ಆಗುತ್ತೆ, ಪುನರಚನೆ ಆಗುತ್ತೆ. ಆಗ ಅನೇಕ ಮುಖ್ಯ ಹುದ್ದೆಗಳನ್ನ ತ ಮುಖ್ಯಮಂತ್ರಿಗಳ ಇಲಾಖೆಗಳನ್ನ ತನ್ನ ಬೆಂಬಲಿಗರು ಕೊಡ್ಬೇಕೆನ್ನುವಂಥದ್ದು ಡಿಮ್ಯಾಂಡ್ ಡಿ ಕೆ ಶಿವಕುಮಾರ್ ಇಡ್ತಾ ಇದ್ದಾರೆ. ಆಮೇಲೆ ಕೆಲವು ಒಕ್ಕಲಿಗರ ಮಂತ್ರಿಗಳನ್ನ, ಕೃಷ್ಣ ಬೈರೇಗೌಡರಾಗಿರ್ಬೋದು, ಚಲುವನಾರಾಯಣ ಸ್ವಾಮಿ ಆಗಿರ್ಬೋದು, ಅಥವಾ ಜಮೀರ್ ಅಹಮದ್ ಆಗಿರ್ಬೋದು, ಈ ತರ ಸಿದ್ದರಾಮಯ್ಯನ ಬೆಂಬಲಿಗರು ಸಚಿವರನ್ನ ತೆಗಿಬೇಕು, ತನ್ನ ಬೆಂಬಲಿಗರನ್ನ ಸೇರಿಸ್ಬೇಕು, ತನ್ನ ಸಂಬಂಧ ತನ್ನ ಬೆಂಬಲಿತ ಒಕ್ಕಲಿಗರನ್ನ ಸೇರಿಸ್ಬೇಕು ಮತ್ತು ಅನೇಕ ರೀತಿಯ ಡಿಮ್ಯಾಂಡ್ ತನ್ನ ತಮ್ಮ ತಮ್ಮನಿಗೆ ಕೆ ಎಂ ಎಫ್ ಅಧ್ಯಕ್ಷ ನಿರ್ದೇಶಕ ಪದವಿ ಕೊಡ್ಬೇಕು, ಈ ತರಹದ ಡಿಮ್ಯಾಂಡ್ಗಳು ಇಡ್ತಾ ಇದ್ದಾರೆ. ಈ ಡಿಮ್ಯಾಂಡ್ಗಳು ಸಿದ್ದರಾಮಯ್ಯನೇ ಒಪ್ಪಲಿಕ್ಕೆ ಸಾಧ್ಯ ಇಲ್ದಿರೋದ್ರಿಂದ ಈ ರೀತಿಯ ಕಗ್ಗಂಟಾಗಿದೆ. ಇದು ಮುಖ್ಯಮಂತ್ರಿಯ ಪ್ರಶ್ನೆ ಅಲ್ಲವಂತದ್ದು ಕೂಡ ಅಲ್ಲಿ ಕೆಲವರು ಹೇಳ್ತಾ ಇದ್ದಾರೆ. ನನಗೇನೋ ಈ ಮಾತು ಸತ್ಯ ಅನ್ಸುತ್ತೆ. ಯಾಕಂದ್ರೆ ಈ ಪುನರಚನೆಯಲ್ಲಿ ಇಲ್ಲಿ ಶಾಸಕಾಂಗದ, ನೀವು ಪದೇ ಪದೇ ನೀವು ಸಿದ್ದರಾಮಯ್ಯ ಹೇಳ್ತಿರೋದು ನೋಡಿ, ಶಾಸಕಾಂಗದ ಬೆಂಬಲ ಬೇಕು, ಶಾಸಕಾಂಗದ ಬೆಂಬಲ ಬೇಕು ಅಂತ ಸಿದ್ದರಾಮಯ್ಯ, ಯಾಕಂದ್ರೆ ಅವ್ರಿಗೆ ಶಾಸಕಾಂಗದ ಬೆಂಬಲ ಇತ್ತು, ಕನಿಷ್ಠ ಎಂಬತ್ತು ಎಂಬತ್ತರಿಂದ ತೊಂಬತ್ತು ಶಾಸಕರ ಬೆಂಬಲ ಇತ್ತು. ಇಡೀ ಡಿ ಕೆ ಶಿವಕುಮಾರ್ ಅವರ ವೀಕ್ ಲಿಂಕ್ ಶಾಸಕಾಂಗದ ಬೆಂಬಲ ಇಲ್ಲ ಅಂತ ಅನ್ನುವಂಥದ್ದು ಇದ್ದಾಗ ಈಗ ಅವರು ಅದೇ ಬೆಂಬಲವನ್ನ ತನ್ನ ಪರವಾಗಿ ಪರಿವರ್ತನೆ ಮಾಡ್ಕಂದ್ರೆ ಮಂತ್ರಿಮಂಡಲದಲ್ಲಿ ತನ್ನ ಪರವಾಗಿ ಹದಿನೈದರಿಂದ ಇಪ್ಪತ್ತು ಮಂತ್ರಿಗಳಿದ್ರೆ ತಾನು ಫ್ಲೆಕ್ಸ್ the muscles ಅಂತಾರಲ್ಲ, ತನ್ನ ದಾಳಗಳನ್ನು ಉದುರಿಸ್ಬೋದು. ಸಿದ್ದರಾಮಯ್ಯ ಯಾತಕ್ಕೋಸ್ಕರ ಅದನ್ನು ಉದುರಿಸ್ತಾ ಇದ್ದ ಅಂದ್ರೆ ಒಂದು ಅರ್ಧಕ್ಕರ್ಧ ಸಚಿವರು ಅವರ ಪರವಾಗಿದ್ರೆ ಅನ್ನುವ ಕಾರಣಕ್ಕೆ ಈಗ ಅದನ್ನ ತನ್ನ ಕಡೆಗೆ ತೀರ್ಸ್ಕೋಬೇಕನ್ನುವಂತ ಡಿ ಕೆ ಶಿವಕುಮಾರ್ ಅವರ ಉದ್ದೇಶ ಇದೆ ಅಲ್ಲಿ, ಅದು ಸ್ಪಷ್ಟವಾಗಿದೆ. ಅದೇ ಬಗೆಹರಿತಿಲ್ಲ ಅಂತ ನಂಗೆ ಅನ್ಸುತ್ತೆ. ಬಟ್ ಬಹಳ ಮುಖ್ಯವಾಗಿ ಹೈಕಮಾಂಡ್ ಏತಕ್ಕೋಸ್ಕರ ಅಡಕತ್ತೆ ಒಂದ್ ಒಂದ್ ಹೇಳ್ಬಿಡ್ತೀನಿ.
ಹಾ ಆದ್ರೆ ಹಾ ಇತ್ತೀಚೆಗಿನ ಪರಿಷತ್ ನೇಮಕಾತಿ ಸಂದರ್ಭ ಇರ್ಬೋದು, ಬೇರೆ ಸಂದರ್ಭ ಇರ್ಬೋದು, ಅಥವಾ ರಾಜಣ್ಣ ಅವರ ವಿಚಾರ ಇರ್ಬೋದು, ಸಿದ್ದರಾಮಯ್ಯನವರ ಮಾತು ನಡೀಲಿಲ್ಲ. ಆದ್ರೆ ನಿಮ್ಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು ಕೂಡ ಮುಖ್ಯಮಂತ್ರಿಯ ಒಂದು ಸಮ ಪ್ರಮಾಣದಲ್ಲಿನೇ ಅಧಿಕಾರವನ್ನ ಚಲಾಯಿಸ್ತಿರೋದು, ಬೆಂಗಳೂರು ಅಭಿವೃದ್ಧಿ ಇರ್ಬೋದು, ಜಿ ಬಿ ಎ ಇರ್ಬೋದು, ಅಥವಾ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅದೇ ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾರೆ. ವರ್ಗಾವಣೆ ಇರ್ಬೋದು, ಬೇರೆ ವಿಚಾರದಲ್ಲಿ ಇರ್ಬೋದು. ಅವರು ಮಂತ್ರಿಮಂಡಲದಲ್ಲಿ ತಮ್ಮ ಪ್ರಾಬಲ್ಯ ಹೆಚ್ಚಿಸ್ಕೊಳ್ಳೋದಕ್ಕೆ ಇಷ್ಟು ಮಾಡ್ತಿದ್ದಾರೆ ಅಂತ ನನಗೆ ವೈಯಕ್ತಿಕವಾಗಿ ಅನ್ನಿಸ್ತಿಲ್ಲ. ಕಂಟಿನ್ಯೂ ಮಾಡಿ.
ಇಲ್ಲ, ನಾನು ಹೇಳ್ತಿರೋದು ಅದೊಂದು ಕಾರಣ ಇರ್ಬೋದು ಅಂತ ಹೇಳ್ತಿರ್ಬೋದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ನಂತರ ಸಿದ್ದರಾಮಯ್ಯ ಅವರು ಚುನಾವಣಾ ರಾಜಕೀಯದಿಂದ ಹೊರಗೆ ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ಅಲ್ಲಿ ಉಳ್ಕೊಂಡಿರೋ ತಾವು ಒಬ್ಬರೇ ಎನ್ನುವಂತ ಒಂದು ಒಂದು ಪೂರ್ವಾಲೋಚನೆ ಎರಡ್ ಸಾವಿರದ ಇಪ್ಪತ್ತೆಂಟರ ಗುರಿ ಇಟ್ಕೊಂಡು ಡಿ ಕೆ ಶಿವಕುಮಾರ್ ಅವ್ರಿಗೊಂದು ಬೇಕಲ್ಲ, ಒಂದು ಒಂದ್ ನೆಕ್ಸ್ಟ್ ಸೀಟ್ ಹಂಚಿಕೆ ಬರುತ್ತೆ ಇಪ್ಪತ್ತೆಂಟರಲ್ಲಿ, ಅದೇ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಬೇಕಾಗತ್ತೆ. ಆಗ ತನ್ನದೊಂದು ಬಲ ಇದ್ರೆ ತನ್ನ ಬೇಕಾದಂತ ಅಭ್ಯರ್ಥಿಗಳು ಏನನ್ನೋ ಒಂದು ಲೆಕ್ಕಾಚಾರ ಇದೆ. ಬಟ್ ಇಲ್ಲಿ ಪ್ರಶ್ನೆ ಇರುವಂತದ್ದು ಡಿ ಕೆ ಶಿವಕುಮಾರ್ ಬಲಿಷ್ಠ ಪ್ರಭಾವಿ ನಾಯಕರು ಅನ್ನೋದನ್ನು ಕೂಡ ಎಲ್ಲರೂ ಒಪ್ಕೊಂತ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಯಾಕೆ ಸಿದ್ದರಾಮಯ್ಯನವರು ಈಗ ಕೆಲವು ಬಿಟ್ಕೊಟ್ಟಿದ್ದಾರೆ ಅಂದ್ರೆ ಇವತ್ತಿನ ರಾಜಕಾರಣದಲ್ಲಿ ಅದು ಅಗತ್ಯ ಇದೆ. ಕೆಲವು ಬಿಟ್ಟು ಕೆಲವು ತಗೊಳ್ಳುವಂತದ್ದು, ಕೆಲವು ಸಿದ್ದರಾಮಯ್ಯನವರಿಗೆ ಸಾಧಿಸ್ಕೊಳ್ಬೇಕಾಗತ್ತೆ, ಅದನ್ನ ಸಾಧಿಸ್ಕೊಳ್ಬೇಕಾದ್ರೆ ಕೆಲವು ಮುಖ್ಯ ಅಲ್ಲ ಅನ್ನುವಂಥದ್ದನ್ನ ಬಿಟ್ಕೊಡ್ಬೇಕಾಗತ್ತೆ. ಇದು ಒಂದು ರೀತಿಯ ಕೊಡುಕೊಳ್ಳುವಿಕೆ ಇದ್ದೇ ಇರುತ್ತೆ. ಆ ರಾಜಕಾರಣ ಸಿದ್ದರಾಮಯ್ಯದಲ್ಲಿ ಬಹಳ ಪರಿಣಿತರು ಕೂಡ ಹೌದು. ಅದರಲ್ಲಿ ಮುಡಾ ಸಂದರ್ಭದಲ್ಲಿ ಸ್ವಲ್ಪ ಅವರು ಎಲ್ಲಾ ಒಂದು ಅಸಹಾಯಕರಾಗಿದ್ದನ್ನು ನೋಡ್ತಾ ಇದೀವಿ. ಮುಡಾ ಪ್ರಕರಣದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅವರ ಪರವಾಗಿ ನಿಂತಿದ್ದು ನೋಡ್ತಾ ಇದೀವಿ. ಹೀಗಾಗಿ ಅದೊಂದು ಋಣ ಕೂಡ ಇರುತ್ತೆ, ಹೈಕಮಾಂಡ್ ಅವರಿಗೆ ಬಲವಾಗಿ ಅವರ ಪರವಾಗಿ ನಿಂತಿದ್ದು ನೋಡ್ತಾ ಇದೀವಿ. ಹೀಗಾಗಿ ಆ ಸಂದರ್ಭದಲ್ಲಿ ತನ್ನ ಡಿಮ್ಯಾಂಡ್ ಬಂದಾಗ ಕೆಲವನ್ನ ಬಿಟ್ಕೊಟ್ಟಿರುವಂತ ಸಾಧ್ಯತೆ ಇದೆ. ಅದು ತನಗೆ ತೀರಾ ತೊಂದರೆ ಆಗ್ಲಿಕ್ಕಿಲ್ಲ ಅಂತ ಅದನ್ನ ಬಿಟ್ಕೊಡ್ತಾರೆ, ತನಗೆ ತೀರಾ ಅಗತ್ಯ ಇರುವಂತದನ್ನ ಹಿಡ್ಕೊಳ್ತಾರೆ. ಇದು ಒಂದು ರಾಜಕಾರಣಿಗಳು ಮಾಡ್ತಿರುವಂತ, ಅದು ಸೀಸನ್ ರಾಜಕಾರಣ ಸಿದ್ದರಾಮಯ್ಯ ಅವ್ರು ಮಾಡ್ತಿರುವಂತದ್ದು ಬಹಳ ಸಹಜನೇ ಅದು. ಆದ್ರೆ ಡಿ ಕೆ ಶಿವಕುಮಾರ್ಗೆ ಏನಕ್ಕೆ ಸಿಕ್ಕಿಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಉಪಮುಖ್ಯಮಂತ್ರಿ ಆಗಿದ್ದಾರೆ, ಎರಡು ಇಲಾಖೆಗಳು ಇದಾವೆ, ಬೆಂಗಳೂರು ಮತ್ತು ನೀರಾವರಿ ಇಲಾಖೆ ಇದೆ. ಏನು ಒಂದೆರಡಲ್ಲ ಅವರಲ್ಲಿ ಇರುವಂತದ್ದು. ಇನ್ನೇನು ಇನ್ನು ಒಂದೊಂದೇ ಹೇಳ್ಬೇಕು ಹೊರಟು ಸಿದ್ದರಾಮಯ್ಯ ನಾನು ಯಾವುದೇ ಪರವಾಗಿ ಮಾತಾಡಗತ್ತೆ ನಮ್ಗೆ ಇಲ್ದೇ ಇರೋದ್ರಿಂದ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಅವರು ಒಂದು ಇನ್ಕ್ಲೂಸಿವ್ ಭಾಷೆಯಲ್ಲಿ ಮಾತಾಡ್ಬೇಕು, ಒಂದು ಒಳಗೊಳ್ಳುವಿಕೆಯ ಭಾಷೆಯಲ್ಲಿ ಮಾತಾಡ್ಬೇಕು, ಒಂದು ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡ್ಬೇಕು, ಮತ್ತು ಈ ದೇಶ ಈ ರಾಜ್ಯದ ವಂಚಿತ ಸಮುದಾಯಗಳ ಪರವಾಗಿ ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ ಮಾತಾಡ್ಬೇಕು. ಇದುವರೆಗೂ ಡಿ ಕೆ ಶಿವಕುಮಾರ್ ಆ ತರದ ಯಾವುದೇ ಒಂದು ಲಕ್ಷಣಗಳು ನಮ್ಮಲ್ಲಿ ಕಾಣ್ಲಿಲ್ಲ. ಅವರು ಅವ್ರು ಯಾವುದೇ ಸಂದರ್ಭದಲ್ಲಿಯೂ ಒಂದು ಒಳಗೊಳ್ಳುವಿಕೆಯನ್ನಾಗ್ಲಿ, ನಾನು ನಿಮ್ ಪರವಾಗಿ ಇದೀನಿ ಅನ್ನುವಂತಹ ಒಂದು ಒಂದು ಆಶಾ ಭಾವನೆಯನ್ನು ಬಿತ್ತಿದ್ದನ್ನು ನಾವು ಡಿ ಕೆ ಶಿವಕುಮಾರ್ ಅವರ ಇಡೀ ಒಂದು ರಾಜಕಾರಣದಲ್ಲಿ ಕಾಣ್ತಾ ಇಲ್ಲ ನಮ್ಗೆ. ಅದೊಂದು ರೀತಿಯ ಒಂದು ರೀತಿಯ ಧಾಡಸಿ ರಾಜಕಾರಣ, ಅದು ಒಂಥರ ಧಾಡಸಿ ರಾಜಕಾರಣ. ಏ ಏನಿದು ನಾನು ಮಾಡಲ್ವಾ, ಒಂದು ರೀತಿಯ ಮಧ್ಯ ಜಾತಿಯ ಒಂದು ದರ್ಪದ ರಾಜಕಾರಣವನ್ನೇ ಕಾಣ್ತಾ ಇದೆ ಹೊರತಾಗಿ ಏನ್ ಸಿದ್ದರಾಮಯ್ಯನವರಲ್ಲಿ ಏನ್ ಕಾಣಿಸ್ತಾ ಇತ್ತಲ್ಲ, ಅವರಲ್ಲಿ ನಿಜವಾದ ಕಾಳಜಿ ಇತ್ತು, ಬೇರೆ ಚರ್ಚೆ. ಅವ್ರು ಮಾತಾಡ್ ಮೊನ್ನೆ ಕೂಡ ಮಾತಾಡಿದ್ದಾರೆ, ಪ್ರತಿಯೊಂದು ಹಳ್ಳಿಗೆ ಒಂದು ಶಾಲೆ ಇರಬೇಕು ಅಂತ ಮಾತಾಡ್ತಾರೆ.
ಸರಿ.
ಅವ್ರದೇ ಇಲಾಖೆ ಶಾಲೆ ಮುಚ್ತಾ ಇದೆ, ಶಿಕ್ಷಣ ಇಲಾಖೆ. ಆ ಸಿದ್ದರಾಮಯ್ಯವ್ರು ಹೋಗ್ಬಿಟ್ಟು ಪ್ರತಿಯೊಂದು ಹಳ್ಳಿಗೆ ಶಾಲೆ ಬೇಕನ್ನುವಂತ ಮಾತಾಡ್ತಾರೆ. ಇದುವರೆಗೂ ಡಿ ಕೆ ಶಿವಕುಮಾರ್ ಸರ್ಕಾರಿ ಶಾಲೆ ಬಗ್ಗೆ ಮಾತಾಡಿದ್ ನಾನು ನೋಡ್ಲಿಲ್ಲ. ಅದ್ರ ಬದಲಿಗೆ ಖಾಸಗಿ ಶಾಲೆಯ ಶಿಕ್ಷಕರು ಸರ್ಕಾರಿ ಶಾಲೆಗೆ ಒಂದು ಪಾಠ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ.
ಅಲ್ಲ ಅಲ್ಲ ಸರ್ ಸರ್ ಈಗ ನನ್ಗೆ ಹೆಚ್ಚು ಚರ್ಚೆ ಮಾಡೋಂಗಿಲ್ಲ. ಆದ್ರೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರೋ ಸಂದರ್ಭದಲ್ಲಿ ನೀವೇ ಹೇಳಿದಂಗೆ ಸರ್ಕಾರಿ ಶಾಲೆ ಮುಚ್ತಾ ಇದೆ, ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ, ಖಾಸಗಿ ಶಾಲೆಗಳ ಹಾವಳಿ ಹೆಚ್ಚಾಗಿದೆ.
ಹೌದು
ಹೀಗಿರೋ ಹೊತ್ತಲ್ಲಿ ಸಿದ್ದರಾಮಯ್ಯನವರು ಭಾಷಣ ಮಾಡಿದ್ರೆ, ಯಾಕಂದ್ರೆ ಅಧಿಕಾರ ಅವ್ರ ಕಡೆ ಇದೆ, ಮಂತ್ರಿಮಂಡಲದ ಮುಖ್ಯಸ್ಥರವರು, ಈ ಸಂದರ್ಭದಲ್ಲಿ ನಾನು ಮಾತಾಡ್ಬಿಟ್ಟೆ ಅಂದ ತಕ್ಷಣ ಅವರು ಜಸ್ಟಿಸ್ ಅಂತ ಹೇಳೋಕ್ಕೂ ಆಗೋದಿಲ್ಲ.
ಹೌದು,
ಯಾಕಂದ್ರೆ ಅತ್ಯಂತ ತ್ವರಿತವಾಗಿ
ಆಗಲ್ಲ ಆಗಲ್ಲ, ಅದ್ ಅದನ್ನ ಹೇಳಕ್ಕಾಗಲ್ಲ.
ಶಿಕ್ಷಣ ಮತ್ತು ಆರೋಗ್ಯ ಅದೆರಡೂ ಕರ್ನಾಟಕದಲ್ಲಿ ಹೇಗಿದೆ ಅಂತ ನೋಡಿದ್ರೆ ಆಡಳಿತ ಹೇಗೆ ಅಂತಾನು ಪ್ರಶ್ನೆ ಮಾಡ್ಬೇಕಾಗತ್ತೆ. ಬಟ್ ಡೀಟೇಲ್ ಆಗಿ ಚರ್ಚೆ ಮಾಡೋಕೆ ನಂಗೆ ಸಮಯ ಇಲ್ಲ, ಕ್ಷಮಿಸಿ. ಇಷ್ಟೊತ್ತು ಈ ಎರಡೂ ವಿಚಾರಗಳಲ್ಲಿ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ ಶ್ರೀಪಾದ್ ಭಟ್ ಅವರೇ, ಧನ್ಯವಾದಗಳು ತಮ್ಗೆ. ನಮಸ್ಕಾರ.